10 ನಿಮಿಷ. ಇಲ್ಲಿ ಸ್ವಲ್ಪ ರಸ್ತೆ ಸರಿ ಇಲ್ಲ.
ಬರೋದಕ್ಕೆ ಸ್ಟಾರ್ಟ್ ಆಗ್ತದೆ ಈ ಬಾರಿ
ಇವತ್ತೇನಾದ್ರು ವಿನೂತ್ ಆಂಟಿ ನೋಡಿದ್ರೆ
ಅಲ್ವಾ, ಹಾಗಾಗಿ ಎಮ್ಮೆ ನಮ್ಗೆ.
ನೀವು ಬತ್ರಿ ವಿಡಿಯೋ ಮಾಡ್ಬೇಕು ಜೋಡಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 12:45. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಾಗಿರತ್ತೆ ಇವತ್ತಿನ ಪ್ರಯಾಣ ಅಮ್ಮ ಮನೆ ಕಡೆ. ಅಮ್ಮನ ಮನೆಗೆ ಹೋಗೋ ಪ್ಲಾನ್ ಏನು ಇರ್ಲಿಲ್ಲ, ಸಡನ್ ಆಗಿ ಪ್ಲಾನ್ ಆಗಿದ್ದು. ಸಡನ್ ಆಗಿ ಯಾಕೆ ಪ್ಲಾನ್ ಆಗಿದ್ದು ಅಂತಂದ್ರೆ, ನನ್ನ ಅಕ್ಕ ಹೋಗ್ತಾ ಇದ್ದಾರೆ ಅಮ್ಮ ಮನೆಗೆ, ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಅಕ್ಕ ಆ ಕಡೆ ರೂಟಲ್ಲಿ ಬರ್ತಾರಂತೆ, ಅವ್ರ ಮನೆಯಿಂದ ಇನ್ನೂ ಒಂದ್ ರೂಟಲ್ಲಿ ಬರಬಹುದು, ಹೊಳೆ ಎಲ್ಲ ದಾಟ್ಕೊಂಡು ಆ ಕಡೆ ರೂಟಲ್ಲಿ ಬರ್ತೀನಿ ಅಂತ ಹೇಳಿದ್ರು. 3 ಗಂಟೆ ಅಥವಾ 4 ಗಂಟೆ ಸುಮಾರು ಬರ್ತೀನಿ ಅಂತ ಹೇಳಿದ್ರು. ನಾವ್ ಇವಾಗ್ಲೇ ಹೊರಟಿದೀವಿ. ಅಮ್ಮನ ಮನೆಗೆ ಹೋಗಿ ತಲುಪುವಷ್ಟರಲ್ಲಿ 1:30. ಮತ್ತೆ ಮಧ್ಯಾಹ್ನ ಮಳೆ ಶುರು ಆದ್ರೆ ಹೋಗೋದಕ್ಕೂ ಕೂಡ ಬೇಜಾರು ಅಂತ ಇವಾಗ್ಲೇ ಹೊರಟಿದೀವಿ. ಅಮ್ಮ ಇವತ್ತೇನ್ ಹೇಳಿದ್ರು ಅಂತಂದ್ರೆ, ಬೇಕ್ರಿಗೆ ಹೋಗ್ಬಿಟ್ಟು ಸ್ನಾಕ್ಸ್ ಏನು ತರಬೇಡ, ಮಾವಿನ ಹಣ್ಣು ತಗೊಂಡ್ ಬಾ ಅಂತ ಹೇಳಿದ್ರು. ಮಾವಿನ ಹಣ್ಣು ತಗೊಂಡಿದೀನಿ. ಹಾಗೆ ಕಲ್ಲಂಗಡಿ ಹಣ್ಣಿತ್ತು ಅಲ್ಲಿ, ತುಂಬಾ ಫ್ರೆಶ್ ಆಗಿತ್ತು ಕಲ್ಲಂಗಡಿ ಹಣ್ಣು. ಅಮ್ಮಂಗೆ ಕಲ್ಲಂಗಡಿ ಹಣ್ಣು ಅಂತಂದ್ರೆ ತುಂಬಾ ಇಷ್ಟ, ಹಾಗಾಗಿ ಅದನ್ನು ಕೂಡ ತಗೊಂಡೆ. ಒಂದ್ ಕಲ್ಲಂಗಡಿ ಹಣ್ಣು 4 ಕೆಜಿ ಇದೆ, ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಮುಂಚೆ ಎಲ್ಲ ನಾವು ಚಿಕ್ಕವರಿರುವಾಗ ಒಂದ್ ಕಲ್ಲಂಗಡಿ ಹಣ್ಣಿಗೆ 20 ರುಪೀಸ್, 10 ರುಪೀಸ್ಗೆಲ್ಲ ಸಿಗ್ತಾ ಇತ್ತಲ್ವಾ ರೀ?
ಹ್ಞೂ, ಒಂದು 2-3 ವರ್ಷದಿಂದ 50-60 ರೂಪಾಯಿಗೆ ಸಿಗ್ತಿತ್ತೆ.
ಹಾ, 2-3 ವರ್ಷದ ಹಿಂದೆ.
ಹ್ಞೂ
ಹಾ, ಸ್ವಲ್ಪ ತಣ್ಣಗೆ ಗಾಳಿ ಬೀಸ್ಲಿ. ಹೊರಟಿದೀವಿ ಅಮ್ಮನ ಮನೆ ಕಡೆ.
ಗುಣವಂತೆ ಹತ್ರ ಇದ್ ಬಂದು ಅಪ್ತೋಟ. ಇಲ್ಲಿ ಗಾಡಿನ ನಿಲ್ಸಿದ್ವಿ, ಮಕ್ಳಿಗೆ ಸ್ನಾಕ್ಸ್ ತಗೊಳ್ವಾ ಅಂತ. ನನ್ ಮಕ್ಳಿಗೇನು ಸ್ನಾಕ್ಸ್ ತಗೊಂಡಿರ್ಲಿಲ್ಲ, ಹಣ್ಣುಗಳೆಲ್ಲ ತಗೊಂಡಿದ್ದೆ. ಇಲ್ಲಿ ಸ್ನಾಕ್ಸ್ ತಗೊಂಡು ಇಲ್ಲಿಂದ ಹೊರಟ್ವಿ. ಹಾಗೇನೆ ವಾತಾವರಣ ನೋಡಿ ಹೇಗಿದೆ ಅಂತ. ಇವಾಗ ಸಾಮಾನ್ಯವಾಗಿ ಎಲ್ಲಾ ಕಡೆ ಮಳೆ ಬರ್ತಾ ಇದೆ, ಇಲ್ಲಿನೂ ಅಷ್ಟೇನೆ ಫುಲ್ ಇದೇ ತರ ವಾತಾವರಣ, ಒಂಥರ ಮೋಡದ ವಾತಾವರಣ ಇರ್ತದೆ. ಅಷ್ಟಷ್ಟೊತ್ತಿಗೆ ಮಳೆ ಬರ್ತದೆ. ಹಾಗೆ ಅಮ್ಮ ಮನೆ ರೂಟಿಗೆ ನಾವು ಎಂಟ್ರಿ ಆಗಿದ್ದೀವಿ. ಮಾವಿನಕಟ್ಟ ಮಂಕಿಯಿಂದ 12 ಕಿಲೋಮೀಟರ್ ನಾವು ಒಳಗಡೆ ಹೋಗ್ಬೇಕು. ಚಿತ್ತಾರಲ್ಲಿ ಒಂದು ಚೆಕ್ ಪೋಸ್ಟ್ ಕೂಡ ಇದೆ.
ನಮ್ಮೂರ್ ರೂಟಿಗೆ ಎಂಟ್ರಿ ಆಗಿದ್ದೀವಿ ಅಲ್ವಾ ರೀ?
ಹ್ಞೂ.
ನಮ್ಮೂರ್ ರೂಟಿಗೆ ಎಂಟ್ರಿ ಇಲ್ಲ, ನಮ್ಮ ಅಮ್ಮನ ಮನೆ ಹತ್ತತ್ರಕ್ಕೇನೆ ಒಂದು 10 ನಿಮಿಷ. ಇಲ್ಲಿ ಸ್ವಲ್ಪ ರಸ್ತೆ ಸರಿ ಇಲ್ಲ. ವಾತಾವರಣ ನೋಡಿದ್ರೆ ಇನ್ನೇನು ಮಳೆ ಬರ್ತದೇನೋ ಅನ್ನೋ ಥರ. ಇಲ್ಲಿ ಸ್ವಲ್ಪ ರಸ್ತೆ ಆದರೆ ಸೂಪರ್ ಆಗಿತ್ತಲ್ಲ.
ಅಯ್ಯಯ್ಯೋ, ರಸ್ತೆ ಅವಸ್ಥೆ ನೋಡಿ. ಇಲ್ಲೆಲ್ಲ ಒಳ್ಳೆ ಮಳೆ ಬಂದದ ಕೇಳಿ. ಹಾ,
ಹ್ಞೂ
ಸಮ್ಮ ಮಳೆ ಬಂದದ ಇಲ್ಲ. ಸಖತ್ತಲ್ಲ ಹೋಗೋಕೈತದೇನ್ರಿ?
ಹ್ಞೂ
ಈ ಥರ ಆಗೋಗೋದು ರಸ್ತೆ ಎಲ್ಲ. ಒಂದ್ ಎರಡು ಮಳೆಗೆ ಈ ಥರ ಆಗೋಗೋದಲ್ಲ ರೀ.
ಹ್ಞೂ.
ಹಾಂ, ಅಲ್ಲೇ ಇಟ್ಟು ಬರ್ಬೇಕಾಯ್ತ ಗಾಡಿನ?
ಅದಕ್ಕೆ ಹೋಗು, ಗಾಡಿ ಗೀಡಿ ದಿಕ್ಕಾಕಂತ.
ಎಂತ ಮಾಡುವ ಹಂಗಾರೆ? ಹೋಗುವ ರೀ ವಾಪಸ್ಸು, ಆ ಕಡೆ ರೂಟಲ್ಲೇ ಬರುವ. ಕಷ್ಟ ರೀ ಇಲ್ಲಲ್ಲ, ಎಂತಾಯ್ತು?
ಎಂತ ಇಲ್ಲ, ಮಸ್ತಿ.
ಆ ರೋಡವರು ಸ್ವಲ್ಪ ಗಟ್ಟಿ ಇರುವುದಲ್ಲ, ಗುಜ್ಜು ಟೈಪು ಅದು.
ಹ್ಞೂ. ನವಿಲು.
ಖಾಯಂ ನವಿಲ್ ಸಿಗ್ತದಲ್ಲ ಈ ರೋಡ್ ನೋಡಿ. ಇಲ್ಲಾರು ಇಷ್ಟು ಚಂದ ಇದೆ ರೋಡ್. ಫುಲ್ ಗಾಡಿ ಎಲ್ಲ ಕೆಸರು ಕೆಸರು ಫುಲ್ಲು, ಎಂತ ಇಲ್ಲ ಗಾಡಿ.
ಅಮ್ಮ ಮನೆ ಹತ್ರಕ್ಕೆ ಬಂದ್ವಿ. ನಮ್ಮನೆಯವರು ಗಾಡಿನ ಪಾರ್ಕಿಂಗ್ ಮಾಡ್ತಾ ಇದ್ರು. ಗಾಡಿ ಅವಸ್ಥೆ ಅಂತೂ ಕೇಳೋದೇ ಬೇಡ, ಆ ತರ ಆಗಿದೆ. ನಾವು ಆ ಕಡೆ ರೂಟಲ್ಲಿ ಬಂದ್ಬಿಟ್ಟು ಅಮ್ಮನ ಮನೆ ಹತ್ರಕ್ಕೇನೆ ಗಾಡಿನ ಇಟ್ರಾಯ್ತು ಅಂತ ಆ ಕಡೆ ರೂಟಲ್ಲಿ ಬರೋದಕ್ ಹೋದ್ವಿ. ನೋಡಿದ್ರೆ ಬರೋದಕ್ ಆಗ್ಲಿಲ್ಲ. ಆ ಕಡೆ ಎಲ್ಲ ಫುಲ್ ಕೆಸರಿತ್ತು. ಗಾಡಿ ಟೈರ್ ಎಲ್ಲ ಆ ಕೆಸರಲ್ಲಿ ಹುಗಿತಾ ಇತ್ತು. ಹಾಗಾಗಿ ಸುಮ್ಮನೆ ಮತ್ತೆ ಏನಕ್ಕೆ ರಿಸ್ಕು, ಎಲ್ಲಾದ್ರೂ ಗಾಡಿ ಅಲ್ಲೇ ಸ್ಟ್ರಕ್ ಆಗ್ಬಿಟ್ರೆ ಮತ್ತೆ ತಳ್ಳೋದಕ್ಕೆ ಯಾರಾದ್ರೂ ಕರಿಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಕಡೆ ಇಟ್ಬಿಟ್ಟು ಇಲ್ಲಿಂದ ಹಳ್ಳ ಎಲ್ಲ ದಾಟ್ಕೊಂಡ್ ಬಂದ್ವಿ. ಹಳ್ಳದಲ್ಲಿ ನೀರ್ ಬಂದಿಲ್ಲ, ಇನ್ನ ಜೋರ್ ಮಳೆ ಬಂದ್ರೆ ನೀರೆಲ್ಲ ತುಂಬ್ತದೆ. ತನ್ವಿ ಬಂದಿದ್ದೆ ಅವ್ರ ಮಾವನ್ ಕಾಲ್ ಮೇಲೆ ಕುತ್ಕೊಂಡು ತಿಂಡಿ ತಿಂತಾ ಇದ್ಲು. ಅನಿರುದ್ಧ್ ಇಲ್ಲೇ ಇದ್ದ ಅಮ್ಮನ್ ಮನೆಯಲ್ಲೇನೆ, ರಜಾ ಅಲ್ವಾ ಉಳಿಯೋದಕ್ ಬಂದಿದ್ದ. ಅಮ್ಮ ಕಲ್ಲಲ್ಲಿ ಮಸಾಲೆ ರುಬ್ತಾ ಇದ್ರು, ಕರೆಂಟ್ ಇಲ್ವಂತೆ. ಅಡ್ಗೆ ಎಲ್ಲ ರೆಡಿ ಆಗ್ತಾ ಇತ್ತು. ಗಂಟೆ ಸುಮಾರು 1:30 1:45 ಆಗಿತ್ತು. ಅಮ್ಮ ಮಸಾಲೆ ರುಬ್ತಾ ಇದ್ರು ಅಂತ ನಾನು ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದೆ. ಹಳ್ಳಿನಲ್ಲಿ ಇದೊಂದ್ ಕಷ್ಟ, ಕರೆಂಟ್ ಇಲ್ಲ ಅಂತಂದ್ರೆ
ಈ ತರ ಕಲ್ಲಲ್ಲಿ ಮಸಾಲೆ ಎಲ್ಲ ರುಬ್ಬಿಟ್ಟು ಅಡ್ಗೆನ <laughs> ಮಾಡ್ಬೇಕು. ಕಾಯೆಲ್ಲ ತೆಗಿಸಿದ್ರಂತೆ ತೆಂಗಿನ ಮರದಿಂದ. ಅಣ್ಣ ಸ್ವಲ್ಪ ಕಾಯೆಲ್ಲ ಸುಲ್ದ್ಬಿಟ್ಟು ಇಟ್ಟಿದ್ದಾರೆ, ಇನ್ನ ಹಾಗೆ ಬಿಟ್ಟಿದ್ದಾರೆ ಸ್ವಲ್ಪ, ಮತ್ತೆ ಸಂಜೆ ಸುಲಿಯೋದಕ್ಕೆ ಅಂತ ಹಾಗೆ ಬಿಟ್ಟಿರುವಂತದ್ದು. ವಾತಾವರಣ ನೋಡಿ, ಮಳೆಗಾಲದಲ್ಲಿ ಅಮ್ಮನ ಮನೆ ವಾತಾವರಣ ನೋಡೋದೇ ಒಂದು ಚಂದ. ಏನಕ್ಕೆ ಅಂತಂದ್ರೆ ತುಂಬಾ ಜೋರ್ ಮಳೆ ಎಲ್ಲ ಬಂದಾಗ ತುಂಬಾ ಖುಷಿ ಅಂತ ಅನ್ಸ್ತದೆ. ಹಾಗೆ ಹಳ್ಳ ಎಲ್ಲ ತುಂಬ್ಕೊಂಡಿರತ್ತಲ್ವಾ. ನಮ್ಮನೆಯವ್ರು ಬಂದಿದ್ದೇ ಒಂದ್ ರೌಂಡ್ ಕೊಟ್ಟಿಗೆಗ್ ಹೋಗಿದ್ದಾರೆ. ನಮ್ಮನೆಯವರು ಮತ್ತೆ ತೇಜಸ್ ಇಬ್ರುನು ಹೋಗಿದ್ರು. ಎಮ್ಮೆ ಮಲ್ಕೊಂಡಿತ್ತು ಪಾಪ. ಒಂದ್ ಎಮ್ಮೆ ಇದೆ, ಒಂದು ಹಸು ಇದೆ, ಒಂದು ಹಸುವಿನ ಕರು ಇದೆ, ಇಷ್ಟಿದೆ. ಬೇಸಿಗೆಗಾಲದಲ್ಲಿ ಮನೆ ಮುಂದೆ ಅಂಗಳ ಇರ್ತದಲ್ವಾ, ಅದನ್ನ ತುಂಬಾ ಚಂದ ಮೇಂಟೈನ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಹಸುವಿನ ಸಗಣಿ ಎಲ್ಲ ಹಾಕ್ಬಿಟ್ಟು ಸಾರಿಸ್ತಾರೆ. ಇವಾಗ ಮಳೆ ಬಿದ್ದಿರೋದ್ರಿಂದ ಅಂಗಳ ಎಲ್ಲ ಹಾಳಾಗಿದೆ. ಇನ್ನ ಒಂದೇನಂದ್ರೆ ತುಂಬಾ ಜೋರು ಮಳೆ ಎಲ್ಲ ಬರ್ತದಲ್ವಾ, ಮಳೆಗಾಲಕ್ಕೆಲ್ಲಾನು ಜಾರೋದಕ್ ಸ್ಟಾರ್ಟ್ ಆಗ್ತದೆ. ಈ ಬಾರಿ ಕಲ್ ತರ್ಸಿಟ್ಟಿದ್ದಾರೆ ಅಂಗಳಕ್ಕೆ. ನೆಕ್ಸ್ಟ್ ನಾವು ಹೋಗೋರೆಗುನು ಹಾಕ್ಬಹುದು ಅಂಗಳಕ್ಕೆಲ್ಲ ಕಲ್ಲನ್ನ. ನಾನಿಲ್ಲೇ ಕೂತ್ಕೊಂಡು ಅಮ್ಮನ್ ಜೊತೆ ಮಾತಾಡ್ತಾ ಇದ್ದೆ. ಅದಕ್ಕೆ ಒಳಗಡೆ ಸಾಂಬಾರ್ಗೆ ರೆಡಿ ಮಾಡ್ತಾ ಇದ್ರು, ತರಕಾರಿ ಎಲ್ಲ ಬೇಯಿಸ್ತಾ ಇದ್ರು.
ಏ ತನ್ವಿ, ಹಾಯ್ ಮಾಡು ಮಗಳು. ಹಾಯ್. ಹಾ, ನೀನು ಹೇಳ. ಮತ್ತೊಬ್ಬೆಲ್ಲೋದ ಇಲ್ಲ. ಕಳ್ಳರ ಸೈನ್ಯ, ಕಳ್ಳರ ಸೈನ್ಯ ಓಡೆ ಹೋದ.
ಮಗ ಯಾವ್ದು ಹಾಡು ಹೇಳ್ತಿದೆ, ಯಾವ್ದು ಹೇಳ್ತಿದೆ?
ಹಾಡೇಳು ಅಂತ ಹಾಡು ಮಗಳದು. ಸುಬ್ಬಿ ಸಾಕೆ ನಿನ್ನ ಹಾಡು.
ಅಣ್ಣ ಇರ್ಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು. ಹಾಗಾಗಿ ತೇಜಸ್ ದೇವ್ರಿಗೆ ಎಡೆ ಇಡ್ತಾ ಇದ್ದಾನೆ. ಪ್ರತಿ ಶನಿವಾರನೂ ಕೂಡ ಅಮ್ಮನ ಮನೆಯಲ್ಲಿ ದೇವ್ರಿಗೆ ಈ ತರ ಎಡೆ ಇಡ್ತಾರೆ. ಇದು ಒಂದು ಪದ್ಧತಿ. ಅಮ್ಮ ಸ್ವಲ್ಪ ಬಾಳೆನ ಕೊಯ್ಕೊಂಡ್ ಬಂದಿದ್ರು, ಇದ್ರಲ್ಲೇ ಊಟಕ್ ಬಡಿಸ್ತೀನಿ ಅಂತ ಎಲ್ಲ ಒರ್ಸ್ಬಿಟ್ಟಿಟ್ಟಿದ್ದಾರೆ ಇವಾಗ.
ಮಗ ಕೂತ್ಕಣ ಮಗ. ನನ್ನ ಮಗಳೆಲ್ಲ ಉಂಟದಿಂತೆ ಸಾರಕ್ಕೆ ಸಾರ ನನ್ನ ಮಗಳಿಗೆ.
ಇವತ್ತೇನಾರು ವಿನೂತ್ ಆಂಟಿ ನೋಡಿದ್ರೆ ಇಟ್ಟದಿ ನಾನೇ ಊಟ ಮಾಡಿಸ್ತಿದ್ದೆ, ಮಗಳು ಉಣ್ತದೆ ಅಂದ್ರು ವಿನೂತ್ ಆಂಟಿ. ಮಗಳು
ಹಾಂ
ಓಹೋ, ಅನ್ನದ ಮನೆ ಹಾಕ್ಬೇಕಾಗೈತೆ ನಿಮ್ಗೆ.
ಇರಲಿ, ಸಾಕು.
ಹಾ, ಎಂತರ ಹಾಕ್ಬೇಕು ಮಗಳು?
ತನ್ವಿಗೆ ಯಾವಾಗ್ಲೂ ಅದಕ್ಕೆ ಊಟ ಮಾಡಿಸ್ಬೇಕಿತ್ತು. ಇವತ್ತು ಅವ್ರ ಮಾವನನ್ನ ನೋಡ್ಬಿಟ್ಟು ನಾನು ಕೂಡ ಮಾವನ್ ಜೊತೆ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತೀನಿ ಅಂತ ಅವಳು ಒಬ್ಳೆ ಊಟ ಮಾಡಿದ್ಲು. ನಾನ್ ಹೇಳ್ತಾ ಇದ್ದೆ, ನಿನ್ ಚಿಕ್ಕಮ್ಮ ಎಲ್ಲ ವಿಡಿಯೋ ನೋಡಿದ್ರೆ ನಾವೆಲ್ಲ ಊಟ ಮಾಡಿಸ್ಬೇಕಿತ್ತಲ್ವಾ ಅಂತ ಹೇಳ್ತಾರೆ ಅಂತ ಹೇಳ್ತಾ ಇದ್ದೆ. ಅವಳು ಅಜ್ಜಿ ಮನೆಗೆಲ್ಲ ಹೋಗ್ತಾ ಇರ್ತಾಳಲ್ವಾ, ಹಾಗಾಗಿ ಊಟ ಕೂಡ ಆಯ್ತು. ಹಾಗೆ ಪಾತ್ರೆ ತೊಳಿತಾ ಇದ್ದೆ ನಾನು.
ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಈ ವರ್ಷ ಮಳೆಗಾಲ ಸ್ವಲ್ಪ ಬೇಗನೆ ಪ್ರಾರಂಭ ಆಗಿದೆ ಅಲ್ವಾ, ಮೇ ಎಂಡಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ ಮಳೆ. ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ಲೇಟ್ ಆಗಿತ್ತು, ಜೂನ್ ಅಲ್ಲಿ ಬಂದಿತ್ತು ಮಳೆ. ಅಮ್ಮನ್ ಜೊತೆ ನಾನೇನೋ ಮಾತಾಡ್ತಾ ಇದ್ದೆ ಅಲ್ಲಿ.
ಮಗಳು ಹಾಯ್ ಮಾಡು. ಊಟ ಆಯ್ತು ಮಗಳು? ನೀನೇ ಊಟ ಮಾಡ್ದೆ ಇವತ್ತೆ? ಇಷ್ಟು ದಿನಕ್ಕೆ ಮಮ್ಮ ನೋಡಿ ಊಟ ಮಾಡ್ದೆ. ಹೌದು ಮಗ, ಮೊಬೈಲ್ ಎಲ್ಲ ನೋಡ್ರೆ ಕಣ್ಣು ಹೋಯ್ತಿದೆ ಮಗಳು.
ಅಮ್ಮನ ಜೊತೆಗೆ ಊಟ ಮಾಡ್ತಲ್ಲ ಅದು.
<laughs>
ಮಳೆ ಬರ್ತದೆ.
ಕೆಲವೊಂದು ಕಡೆ ನಾನು ಒರಿಜಿನಲ್ ವಾಯ್ಸ್ ಅನ್ನೇ ಇಟ್ಟಿದ್ದೀನಿ, ನಿಮ್ಗೂ ಕೂಡ ವಿಡಿಯೋ ನೋಡೋದಕ್ಕೆ ಚೆನ್ನಾಗಿರ್ತದಲ್ವಾ ಅಂತ. ಏನಾದ್ರೂ ಪರ್ಸನಲ್ ಮಾತುಕತೆ ಎಲ್ಲ ನಾವು ಆಡ್ತೀವಿ ಅಲ್ವಾ, ಅಂತಹ ಕಡೆ ಎಲ್ಲ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಅಮ್ಮ ಕೊಟ್ಟಿಗೆಗೆ ಹೋಗಿದ್ರು, ಹಸುವಿಗೆಲ್ಲ ಅಕ್ಕಚ್ ಕೊಡೋದಕ್ ಹೋಗಿದ್ರು, ಎಮ್ಮೆಗೆ ಹಸುಗೆಲ್ಲಾನು. ಹಾಗಾಗಿ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೆ ಅಮ್ಮನ ಹತ್ರ ಮಾತಾಡ್ತಾ ಮಾತಾಡ್ತಾ. 2 ಹೊತ್ತು ಅಕ್ಕಚ್ ಕೊಡ್ತಾರೆ, ಬೆಳಿಗ್ಗೆ ಒಂದು ಟೈಮ್, ಸಂಜೆ ಒಂದ್ ಟೈಮ್. ಈ ತರ ಬಕೆಟ್ ಅಲ್ಲಿ ಅಂದ್ರೆ ತುಂಬಾ ಅಕ್ಕಚ್ ಕೊಡ್ತಾರೆ. ಧೂಳೆಲ್ಲ ಕಾಯಿಸ್ಬಿಟ್ಟು ಕೊಡುವಂತದ್ದು. ತುಂಬಾ ಜೋರು ಮಳೆನಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಬಿಸ್ನೀರ್ ಅಕ್ಕಚ್ ಕೊಡ್ತಾರೆ, ತಣ್ಣೀರಲ್ಲಿ ಕೊಡೋದಿಲ್ಲ. ನಾನು, ಅನಿರುದ್ಧ, ಅಮ್ಮ ಎಲ್ಲರೂ ಅಲ್ಲೇ ನಿಂತ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಎಮ್ಮೆ ನಮ್ಗೆ ನೋಡ್ತಾ ಇತ್ತು. ಇದು ಅನಿರುದ್ಧ್ ವಿಡಿಯೋ ಮಾಡಿರುವಂತದ್ದು. ತೇಜಸ್ ಬಂದು ಇವಾಗ ಜಾಯಿನ್ ಆಗಿದ್ದಾನೆ. ಮಕ್ಳೆಲ್ಲ ಹಾಯ್ ಹೇಳ್ತಾ ಇದ್ರು. ಹಾಗೆ ಅಮ್ಮ ಅಕ್ಕಚ್ ಕೊಟ್ಬಿಟ್ಟು ನಾನು ತಿನ್ನೋದಕ್ ಹುಲ್ಲೆಲ್ಲ ಹಾಕ್ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಇಲ್ಲೇ ನಿಂತ್ಕೊಂಡಿದ್ವಿ. ಮಳೆ ಎಲ್ಲ ಬಂದು ಸ್ವಲ್ಪ ಸ್ಟಾಪ್ ಆಗಿದೆ ಇವಾಗ. ಅಲ್ಲಲ್ಲಿ ನೀರ್ ನಿಂತಿದೆ, ನೀವು ನೋಡ್ಬಹುದು. ಈ ಮರಕ್ಕೆ ತುಂಬಾ ಮಾವಿನ ಹಣ್ಣು ಆಗ್ತಿತ್ತು ಮುಂಚೆ ಎಲ್ಲ, ಇವಾಗ ಕಡಿಮೆ. ಈ ವರ್ಷ ಒಂದ್ ಐದಾರು ಬಿಟ್ಟಿತ್ತಷ್ಟೇನೆ ಮಾವಿನಕಾಯಿ. ದೂರದಲ್ಲಿ ಒಂದು ಸಂಪಿಗೆ ಮರ ಕೂಡ ಇದೆ, ಅಲ್ಲಿ ದೇವ್ರಿದೆ. ಬಿಳಿ ಸಂಪಿಗೆ ಹೂವ ಅದು. ಮತ್ತೆ ನನ್ ಹತ್ರಕ್ ಹೋಗ್ಲಿಲ್ಲ ಅಲ್ಲಿ, ಹಾಗೆ ದೂರದಿಂದ ವಿಡಿಯೋ ಮಾಡ್ಕೊಂಡಿರೋದು. ಅಮ್ಮ ಟೀ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ನಾನು ಹೇಳ್ತಾ ಇದ್ದೆ ಅಕ್ಕ ಬರ್ಲಿ ಅಂತ. ಇದ್ ಬಂದು ಮಿಸ್ರಿ ಅಂತ ಹೇಳ್ತೀವಿ ನಾವು, ಜೇನ್ಗಿಂತ ಸಣ್ಣ ಇರ್ತದೆ. ಬಹಳಷ್ಟು ಜನ ನನ್ಗೆ ಹೇಳ್ತಿರ್ತಾರೆ, ಮನೆ ಮೇಲ್ಗಡೆ ಏನಿದೆ ವಿದ್ಯಾ ಅವ್ರೆ ತೋರ್ಸಿ ವಿಡಿಯೋ ಮಾಡಿ ಅಂತ. ಮನೆ ಮೇಲ್ಗಡೆ ಎಲ್ಲಾ ಬೇಡದಿರುವಂತಹ ವಸ್ತುಗಳನ್ನೆಲ್ಲ ಇಟ್ಟಿರ್ತಾರೆ. ಮನೆನ ಹೀಗೆ ಯಾಕೆ ಬಿಟ್ಟಿರೋದು ಅಂತಂದ್ರೆ ಅಣ್ಣಗೆ ಪ್ಲಾನ್ ಇದೆ, ಮನೆನ ಸ್ವಲ್ಪ ಚೇಂಜಸ್ ಮಾಡ್ಬೇಕು, ಅಲ್ಟ್ರೇಷನ್ ಮಾಡ್ಬೇಕು ಅಂತ ತುಂಬಾ ಪ್ಲಾನ್ ಇರೋದ್ರಿಂದ ಹಾಗೆ ಬಿಟ್ಟಿದ್ದಾರೆ. ನೋಡೋಣ, ನೀವು ಕೂಡ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಿ ಅಲ್ವಾ. ಆದಷ್ಟು ಬೇಗ ಕಾಲ ಕೂಡಿ ಬಂದು ಚೇಂಜಸ್ ಮಾಡಿದಾಗ ಖಂಡಿತ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ.
ನಾಡಿಕಂತೆ ನೀವು ವಿಡಿಯೋ ಮಾಡಿ. ಒಂದ್ ಅವಾಗಿಂದ ಇಲ್ಲೇ ಕೂತ್ಕೊ ಇದ್ದೀನಿ ಡಿಂಗಿ ಹತ್ತದಾಗಿಂದವ ನೋಡಿ ಲಾಯ್ಕ್ ಒಂದ್ ಬದ್ನಿಕಾಯಿಗಲ್ಲ ಹಂಗೆ ಹಾಕೋ.
ಅಲ್ಲ ವಿದ್ಯಾ, ನಂಗೆ ಬೈಕ್ ಬಂದೇನಲ್ಲ.
ಅಲ್ಲವೇ, ನಾವು ನೀ ಡಿಂಗಿ ಹತ್ತದಿಂದ ಇಲ್ಲೇ ಕಾಯ್ತಿದ್ದೀವಿ, ನೀವು ಬತ್ರಿ ವಿಡಿಯೋ ಮಾಡ್ಬೇಕು ಜೋಡಿ ಇಟ್ಲೇಟ.
ಅಲ್ಲ ವಿದ್ಯಾ, ನಾ ಇವ್ರ ಕೈ ಹೇಳ್ದೆ ಮತ್ತೆ ಎಷ್ಟು ಬೈತಿರ್ತದೆ.
ಎಂತಕ್ಕೆ?
ಅಂದ್ರೆ ರೋಡಲ್ಲಿ ಹಾಳಾಗ್ ಹೋಗೋದು.
ಹೌದು, ಹಿಂಗ್ ಬಂದ್ ಹಿಂಗಂತೂ ಬರುದೇ.
ಇವ್ರು ಟಿವಿ ಇಲ್ಲ, ಟಿವಿ.
ಏ ಬಾರ ಮಗಳು, ಅದ್ರನ್ನೊಂದು ಫೋಟೋ ಹೊಡೀರಿ. ನಿಂತ್ಕಣೆ ಚಂದ ನಿಂತ್ಕಣೆ.
ಮುಕ್ಕುತ್ತದೆ.
ಯಾರು ಮಾತಾಡ್ಸ್ಬೇರಿ, ನಾ ಸ್ವಲ್ಪ ತಿನ್ಕಂತ ಅಂದದ.
ನನ್ನ ಮಗ ನನ್ನ
ಎಲ್ಲರೂ ಏನ್ ಮಾಡ್ತಿದ್ರಿ? ಅಯ್ಯೋ,
ಕರೆಂಟ್ ಇಲ್ಲ, ಮಣ್ಣಿಲ್ಲ, ಏನು ಮಾಡೋದು?
ಅಕ್ಕ, ಬಾವ, ಹಾಗೇನೆ ಅನುಶ್ರೀ ಮೂರು ಜನ ಬಂದ್ರು. ಹಾಗೆ ಅಣ್ಣ ಕೂಡ ಬಂದ್ರು. ಹೊರಗಡೆ ಹೋಗಿದ್ರು, ಅವ್ರ ಕೆಲ್ಸದ ಮೇಲೆ ಇರ್ಲಿಲ್ಲ. ಎಲ್ಲರೂ ಟೀ ಕುಡಿದ್ಬಿಟ್ಟು ಹಾಗೆ ನಾವೆಲ್ಲ ಮಾತಾಡ್ತಾ ಇದ್ವಿ. ಅಣ್ಣ ಇಲ್ಲಿ ತೆಂಗಿನಕಾಯಿ ಸುಲಿತಾ ಇದ್ರು. ತೆಂಗಿನಕಾಯಿ ಜಾಸ್ತಿ ಬೀಳ್ತದಲ್ವಾ, ಮಾರಾಟ ಮಾಡ್ತಾರೆ. ಎಲ್ಲಾನು ತಿನ್ನೋದಕ್ಕೆ ಇಟ್ಕೊಳ್ಳೋದಿಲ್ಲ, ಸುಮ್ನೆ ಇಟ್ಕೊಂಡ್ರುನು ನೀರೆಲ್ಲ ಆರ್ ಹೋಗ್ತದೆ ಅನ್ನೋಗೋಸ್ಕರ. ಮೋಡ ನೋಡಿ, ನಮ್ಮ ಮನೆಯವರಿಗೆ ಅಮ್ಮನ್ ಮನೆಗ್ ಹೋದ್ರೆ ಏನೋ ಒಂಥರ ಖುಷಿ ವಿಡಿಯೋ ಮಾಡೋದಕ್ಕೆ. ಸಾಮಾನ್ಯವಾಗಿ ಅಮ್ಮನ್ ಮನೆಗ್ ಹೋದಾಗೆಲ್ಲ ಅವರೇನೆ ವಿಡಿಯೋ ಮಾಡೋದು. ಅಷ್ಟ್ರಲ್ಲಾಗ್ಲೇ ಸಂಜೆ ಆಗ್ತಾ ಇತ್ತು. ಅಣ್ಣ ಇಲ್ಲಿ ಒಂದ್ 2 ಚೀಲ ಕಾಯಿನ ಸುಲ್ದಿಟ್ಟಿದ್ರು, ಇನ್ನ ಸ್ವಲ್ಪ ಸುಲ್ದ್ರೆ 3 ಚೀಲ ಕಂಪ್ಲೀಟ್ ಆಗ್ತದೆ. ನಾವೆಲ್ಲರೂ ಇಲ್ಲೇ ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅದ್ಕೆ ಈ ಏನ್ ಹೇಳ್ತಾರೆ, ಚಿಟ್ಮುಟ್ಕೆ ಅಂತ ಹೇಳ್ತೀವಿ ಅಲ್ವಾ, ಅದ್ರ ಪಲ್ಯ ಮಾಡೋದಕ್ಕೆ ಸಣ್ಣದಾಗಿ ಕಟ್ ಮಾಡ್ತಾ ಇದ್ರು.
ಅದು ಬೇಕಾಗೆ ತಕೊಂಡದ ಸುಳ್ಳು ಹೇಳ್ತದೆ ಜನರ.
ಚಲೋ ಅದ ಮಿಷನ್ ಮಾತ್ರ. ಪಾಟಿ ಚೀಲ ಬೇಕಾದ್ರೂ ಹೊಲಿಬೋದು.
ಯಾರು ಬಟ್ಟೆ ಹೊಲಿವರೆಲ್ಲ ಕೊಟ್ರು ನೋಡು, ರಾಶಿ ಹೊಲಿವರೆಲ್ಲ ಅದ್ರ ಕೊಟ್ಟು ಬೇರೆ ತಕ್ಕಂತ್ರ ಬೇರೆ ಈಗಲ್ಲ ಯಾರು ತಗೊಂಡು ಹೋಗ್ತಾರೆ ಪದೇ ಪದೇ ಸಾಯಿ ತಗೊಂಡು.
ಅದ್ರ ಸಲುವಾಗಿ.
ಹಾ, ಅಷ್ಟೇ.
ನೀನು ತಕಣೆ ಹೊಸದೇ ತಕ, ಸುಮ್ಮನೆ ರೊಕ್ಕ ಒಂದ್ ಆರು ಆರೂವರೆಗೆಲ್ಲ ಸಿಕ್ಕರೆ. ತನ್ವಿ ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ ಇದ್ದಾಳೆ. ತನ್ವಿಗೆ ಒಂದ್ ಮೊಬೈಲ್ ಕೊಟ್ರೆ ಸಾಕು, ಸುಮ್ನೆ ಒಂದ್ ಕಡೆ ಕುತ್ಕೊಂಡ್ ನೋಡ್ತಾಳೆ. ಯಾವಾಗ್ಲೂ ಅದ್ಕೆ ಕೊಡ್ತಾರೆ ಅಂತಲ್ಲ, ಇವಾಗೆಲ್ಲ ಬೈತಾರೆ ಮೊಬೈಲ್ ನೋಡೋದಕ್ ಕೊಡೋದಿಲ್ಲ. ಅದ್ಕೆ ಬ್ಯುಸಿ ಇದ್ರೆ, ಅದ್ಕೆ ಕೆಲ್ಸದ ಮೇಲೆ ಇದ್ರೆ ಅವ್ರು ಮೊಬೈಲ್ ತಗೊಂಡು ನೋಡ್ತಾ ಇರ್ತಾರೆ. ಅಕ್ಕ ಇಲ್ಲಿ ಪಲ್ಯ ಮಾಡ್ತಾ ಇದ್ರು. ಅದ್ಕೆ ಇಡ್ಲಿ ಹಿಟ್ಟಿಗೆ ರುಬ್ಬೋದಕ್ಕೇನೋ ರೆಡಿ ಮಾಡ್ತಾ ಇದ್ರು. ಹಾಗಾಗಿ ಅಕ್ಕಗೆ ಒಂದು ಟೈಲರಿಂಗ್ ಮಷಿನ್ ಬೇಕಂತೆ, ಅದೇ ಡಿಸ್ಕಷನ್ ನಡೀತಾ ಇತ್ತು. ಸಣ್ಣ ಪುಟ್ಟ ಏನಾದ್ರೂನು ಬಟ್ಟೆ ಎಲ್ಲ ಹರಿದೋದ್ರೆ ಸ್ಟಿಚ್ ಹಾಕೊಳ್ಳೋದಕ್ಕಾದ್ರೂನು ಆಗ್ತದೆ, ಬೇಕು ಅಂತ ಹೇಳ್ತಾ ಇದ್ರು. ಅವ್ರ ಹತ್ರ ಮುಂಚೆ ಒಂದಿತ್ತು, ಆಮೇಲೆ ಅದನ್ನ ಕೊಟ್ಬಿಟ್ಟಿದ್ರು ಅಕ್ಕ. ಸ್ಟಿಚ್ ಮಾಡ್ತಾ ಇರ್ಲಿಲ್ಲ ಏನೂನು, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದಿಲ್ಲ, ಹಾಗೆ ಸಣ್ಣ ಪುಟ್ಟ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ ಹೇಳ್ತಾ ಇದ್ರು. ನಾನ್ ಹೇಳ್ತಾ ಇದ್ದೆ ಹೊಸದೇ ತಗೊಂಡ್ಬಿಡು, ಏನಕ್ಕೆ ಸೆಕೆಂಡ್ ಹ್ಯಾಂಡ್ ಎಲ್ಲ ನೋಡೋದು ಅಂತ. ಹಾಗೆ ನಮ್ಮನೆಯವರು ಫ್ಯಾನ್ ರಿಪೇರಿ ಮಾಡ್ತಾ ಇದ್ರು. 2 ಫ್ಯಾನು ಕೂಡ ಹಾಳಾಗೋಗಿತ್ತು. ರಿಪೇರಿ ಮಾಡ್ತೀನಿ ಅಂತ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳೆಲ್ಲ ಬಂದು ನಿಂತ್ಕೊಂಡಿದ್ದಾರೆ ನೋಡ್ತಾ, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ನೋಡೋದಕ್ಕೆ ಅಂತ ನಿಂತಿದ್ದಾರೆ.
ತೇಜಸ್ ಫ್ಯಾನ್ ಎಲ್ಲ ತಂದ್ ಕೊಡ್ತಾ ಇದ್ದ ರಿಪೇರಿಗೆ. ರಿಪೇರಿ ಆಗಿದ್ದನ್ನ ತಗೊಂಡೋಗ್ಬಿಟ್ಟು ಇಡ್ತಾ ಇದ್ದ, ಅದಾದ್ರ ಜಾಗಕ್ಕೆ ಇಡ್ತಾ ಇದ್ದ. ಹಾಗೆ ಮಕ್ಳಿಗಿಬ್ರಿಗೂ ಊಟಕ್ಕೆ ಹಾಕೊಟ್ಟಿದ್ರು, ಅನುಶ್ರೀಗೆ ಮತ್ತೆ ತನ್ವಿಗೆ. ಕೊನೆದಾಗಿ ಈರುಳ್ಳಿ ಬಜ್ಜಿ ಕೂಡ ಮಾಡ್ತಾ ಇದ್ರು. ಪಲ್ಯ ಇತ್ತು ಸಾಕು ಅಂತ ಹೇಳಿದ್ರು ಕೇಳಲಿಲ್ಲ. ಈರುಳ್ಳಿ ಬಜ್ಜಿ ಕೂಡ ರೆಡಿ ಆಗ್ತಾ ಇತ್ತು. ತೆಂಗಿನೆಣ್ಣೆ ಆದ್ರಿಂದ ಆ ತರ ನೊರೆ ಬರ್ತಾ ಇದೆ ಮೇಲ್ಗಡೆ. ಅದು ತುಂಬಾ ಜನ ಸಾಮಾನ್ಯವಾಗಿ ಮಂಗಳೂರು ಕಡೆ ಎಲ್ಲರೂ ತೆಂಗಿನೆಣ್ಣೆನಲ್ಲೇ ಅಡ್ಗೆ ಮಾಡ್ತಾರೆ. ಅಮ್ಮ ಮನೆಯವರು ಯಾವತ್ತೂ ಕೂಡ ತೆಂಗಿನೆಣ್ಣೆನಲ್ಲಿ ಅಡ್ಗೆ ಮಾಡ್ತಾ ಇರ್ಲಿಲ್ಲ. ಈ ವರ್ಷನೇ ಇಲ್ಲೂ ಕೂಡ ಸುಮಾರು ಮನೆಯಲ್ಲಿ ತೆಂಗಿನೆಣ್ಣೆನಲ್ಲಿ ಅಡ್ಗೆ ಮಾಡ್ತಾರೆ. ನಾವು ಕೂಡ ಮಾಡ್ಬಹುದಲ್ವಾ ಅಂತ ತೆಂಗಿನೆಣ್ಣೆನಲ್ಲಿ ಮಾಡ್ತಾರೆ. ಅಂದ್ರೆ ಮನೆಯಲ್ಲೇ ಕಾಯೆಲ್ಲ ಒಡಿಸ್ಬಿಟ್ಟು ಗಿರಣಿಗೆ ಕೊಟ್ಬಿಟ್ಟು ಎಣ್ಣೆ ಮಾಡ್ಕೊಂಡ್ ಬರ್ತಾರೆ. ಗಿರಣಿ ಅಂತಂದ್ರೆ ಎಣ್ಣೆ ಮಿಲ್ಲಿಗೆ ತಗೊಂಡೋಗ್ಬಿಟ್ಟು ಎಣ್ಣೆ ಮಾಡ್ಕೊಂಡ್ ಬರುವಂತದ್ದು. ಮಕ್ಳಿಬ್ರು ಊಟ ಮಾಡಿ ಹೊರಗಡೆ ಹೋಗಿದ್ರು. ಹಾಗೆ ಅಣ್ಣಂದು ಮತ್ತೆ ನಮ್ಮನೆಯವ್ರದ್ದು ಕೂಡ ಊಟ ಆಯ್ತು. ಇವಾಗ ಕೊನೆಯಲ್ಲಿ ನಾವು ಊಟ ಮಾಡ್ತಾ ಇದೀವಿ. ಅಮ್ಮನ್ ಮನೆಗ್ ಹೋದ್ರೆ ಎಲ್ಲಾರು ಈ ತರ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ನನ್ಗೆ ನಮ್ಮ ಮನೆಯಲ್ಲಿ ಇದ್ದಿದ್ದಕ್ಕಿಂತ ಅಮ್ಮ ಮನೆಗ್ ಹೋದ್ರೆ ಒಂದ್ ತುತ್ತು ಜಾಸ್ತಿನೇ ಊಟ ಮಾಡ್ತೀನಿ ನಾನು. ಹಾಗೆ ಮಾವಿನ ಹಣ್ಣು ಕಟ್ ಮಾಡು ಅಂತ ಹೇಳಿದ್ರು ಅಮ್ಮ, ಅಣ್ಣಗೆಲ್ಲ ಕೊಡುವಂತೆ ಕಟ್ ಮಾಡು ಅಂತ ಹೇಳಿದ್ರು. ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೆ ನಾನು. ನಾನೇನ್ ತಿಂದಿಲ್ಲ, ಏನಕ್ಕೆ ಅಂತಂದ್ರೆ ನನ್ಗೆ ಹೊಟ್ಟೆ ತುಂಬಿತ್ತು ಊಟನೇ. ಹಾಗಾಗಿ ಅಕ್ಕ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ರು. ಇವತ್ತು ನನ್ ಮುದ್ದಿನ ಸೊಸೆ ವಿಡಿಯೋನ ಎಂಡ್ ಮಾಡಿದ್ದಾಳೆ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.
ಹಾಂ, ಮತ್ಸಲ ಹೇಳು, ದೊಡ್ಡ ಕೇಳು, ಗುಡ್ ನೈಟ್ ಹೇಳು.
ಗುಡ್ ನೈಟ್ ಟಾಟಾ.
ಹಾಂ,
ಟಾಟಾ. ನಂದು ಊಟ ಆಯ್ತು.
ನಾ ಈಗ ಮಲ್ಕೊಳ್ತೆ.
ನಾನು
ಫ್ಲೈಯಿಂಗ್ ಕಿಸ್ ಕೊಡು ಒಂದು. ಹಿಂಗೆ ಮಾಡು, ಹಿಂಗೆ ಮಾಡು,
ಚಂದ.
ಟಾಟಾ ಮಾಡು.
ಆಯ್ತು.
ಹಾಂ.
ಹೋಗೋಣ.